ಇವತ್ತು 5 ಕಾರ್ಯಕ್ರಮಗಳು ಸಮೇತ ನಾವು ಅದನ್ನು ಅನೌನ್ಸ್ ಮಾಡಿದಾಗ ಈ ಬಿಜೆಪಿಯವರು ಮತ್ತು JDS ಅವರು ಇದು ಮಾಡಲಿಕ್ಕೆ ಆಗೋದಿಲ್ಲ, ಇದು ಚುನಾವಣಾ ಗಿಮಿಕ್ ಎಂದು ಹೇಳಿದರು. ಆದರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರು ಹೀಗೆ ರಾಹುಲ್ ಗಾಂಧಿಯವರು ಒಂದು ಮಾತು ಹೇಳಿದರು, ಮೊದಲನೇ ಕ್ಯಾಬಿನೆಟ್ಟಲ್ಲಿ ನೀವು ಈ ನಿರ್ಧಾರ ತಗೋಬೇಕು, 5 ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕೆಂಬುದಾಗಿ ಹೇಳಿ, ಬಹುಶಃ ಯಾವುದೇ ಚುನಾಯಿತ ಸರ್ಕಾರಗಳು ಸಮೇತ ಆ ಕೆಲಸ ಮಾಡಿರಲಿಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಯವರ ನಾಯಕತ್ವದಲ್ಲಿ DK Shivakumar ಅವರ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾಗಿ ಮೊದಲನೇ ಕ್ಯಾಬಿನೆಟ್ಟಲ್ಲಿ 5 ಕಾರ್ಯಕ್ರಮಗಳನ್ನು ಜಾರಿಗೆ ಕೊಡುವಂಥ ಕೆಲಸಗಳು ಮಾಡಿದ್ವಿ. ಬಹುಶಃ ಈ 5 ಕಾರ್ಯಕ್ರಮಗಳು ಸಮೇತ ಈ ರಾಜ್ಯದಲ್ಲಿ ಇವತ್ತು ಜಾರಿಗಿದೆ. ಮೊಟ್ಟ ಮೊದಲ ಶಕ್ತಿ ಪ್ರೋಗ್ರಾಮ್, ಇವತ್ತು ಮಹಿಳೆಯರಿಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ನಮ್ಮ ರಾಜ್ಯ ಸರ್ಕಾರದ ಬಸ್ಸಿನಲ್ಲಿ ಪ್ರಯಾಣ ಮಾಡಲಿಕ್ಕೆ ಈಗಾಗಲೇ ನಾವು ಅನುವು ಮಾಡಿಕೊಟ್ಟಿದ್ವಿ. ಗೃಹಜ್ಯೋತಿ ಕಾರ್ಯಕ್ರಮ 200 ಯೂನಿಟ್ವರೆಗೆ ಸುಮಾರು 1 ಕೋಟಿ 60 ಲಕ್ಷ ಕುಟುಂಬದವರಿಗೆ ಇವತ್ತು ನಾವು ಸೌಜನ್ಯವಾಗಿ ಝೀರೋ ಬಿಲ್ಲುಗಳನ್ನು ಕೊಟ್ಟು ಇವತ್ತು ವಿದ್ಯುತ್ ಕೊಡ್ತಾ ಇದ್ದೀವಿ. ಇವತ್ತು ಗೃಹಲಕ್ಷ್ಮಿ ಕಾರ್ಯಕ್ರಮ 2,000 ರೂಪಾಯಿ ಕೊಡುವಂಥ ಕಾರ್ಯಕ್ರಮ ಸಮೇತ ಈಗ ಜಾರಿ ಕೊಡ್ತಾ ಇದ್ದೀವಿ. ಬಹುಶಃ ಇವತ್ತೆಲ್ಲ ಕಾರ್ಯಕ್ರಮಗಳು ಆಗ್ತಾ ಇದೆ. ಇವತ್ತು ಆಹಾರ ಒಂದು ಆಹಾರ ಧಾನ್ಯಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಸಮೇತ ಜಾರಿ ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಯುವಕರು ಯಾರು ನಿರುದ್ಯೋಗಿಗಳಿದ್ದಾರೆ, ಅವರು ಕಾಲೇಜಿಂದ ಬಂದು 2 ವರ್ಷದವರೆಗೆ ಅವರಿಗೆ ಭತ್ಯೆಯನ್ನು ಕೊಡುವಂಥ ಈ ಕೆಲಸವನ್ನು, ಅವರು ಗ್ರಾಜುಯೇಟ್ ಇರ್ಬೋದು, ಅವರು ಡಿಪ್ಲೊಮಾ ಹೋಲ್ಡರ್ ಇರ್ಬೋದು, ಅವರಿಗೆ ಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೆ ಇರ್ತದೆ ಅಲ್ಲಿಯವರೆಗೆ ಈ ಕಾರ್ಯಕ್ರಮ, ಅದು 55,000 ಅಲ್ಲ 60,000 ಕೋಟಿ ಖರ್ಚಾದರೂ ಪರವಾಗಿಲ್ಲ, ಜನರಿಗೋಸ್ಕರ ಇರುವ ಈ ಕಾರ್ಯಕ್ರಮ ಮಾಡ್ತೀವಿ ಎಂಬ ಮಾತನ್ನು, ಈ ಭರವಸೆಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ AICC ಅವರು ಮತ್ತು KPCC ಅವರು ಕೊಟ್ಟಿದ್ದಾರೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ವಿರೋಧ ಪಕ್ಷದವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸಮೇತ ಜನಹಿತವಾದ ಈ ಕಾರ್ಯಕ್ರಮಗಳು ನಿಲ್ಲುವುದಿಲ್ಲ ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಪಾದಯಾತ್ರೆ ಏನು BJP JDS ಅವರು ತಿಳ್ಕೊಂಡ್ಬಿಟ್ರು, ನಾವು ಪಾದಯಾತ್ರೆ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಮೋಸ ಆಗ್ತದೆ ಅಂದ್ಬಿಟ್ಟು ಇವತ್ತು ನಡೀತಾ ಇದ್ದಾರೆ. ಬಹುಶಃ ಅವ್ರು ಮಾಡಿದ ಪಾಪಕ್ಕೆ ಬೆಂಗಳೂರಿಂದ ಮೈಸೂರು ತನಕ ನಡೆದ್ರೆ ಆಗೋದಿಲ್ಲ. ಇಡೀ ರಾಜ್ಯ ಮಟ್ಟದಲ್ಲಿ ಒಂದು 5 ಸತಿ ಪ್ರದಕ್ಷಿಣೆ ಪಾದಯಾತ್ರೆ ಮಾಡಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಪಾದಯಾತ್ರೆ ಮಾಡಿದ್ರೆ ಮಾತ್ರ ಬಹುಶಃ ಜನ ಅವರಿಗೆ ಕ್ಷಮಿಸಬಹುದು ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಒಂದು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಸಮೇತ ಸಿದ್ದರಾಮಯ್ಯಜಿಯವರ ಕ್ಯಾಬಿನೆಟ್ ಅಲ್ಲಿ 2013 ಇಸ್ವಿಯಿಂದ ಇದ್ದೀನಿ. ಅವರಷ್ಟು ಒಳ್ಳೆಯ ಒಬ್ಬ ಮುಖ್ಯಮಂತ್ರಿಯನ್ನ ಬಹುಶಃ ಬೇರೆಯವರು ಇದ್ದಿರ್ಬೋದು, ಇಲ್ಲ ಅಂದ್ಬಿಟ್ಟಲ್ಲ. ಆದರೂ ಅವರು ಜನಪರ ವಿಚಾರದಲ್ಲಿ, ಜನರ ಒಂದು ಪರವಾಗಿ ಕಾರ್ಯಕ್ರಮ ಮಾಡೋದಲ್ಲಿ ಎಷ್ಟು ಕಾಳಜಿ ಇದೆ ಅಂತ ನಾನು ನೋಡಿದ್ದೀನಿ. ಬಹುಶಃ ಇವತ್ತು ಅವ್ರ ಮೇಲೆ ಏನೇನು ಆರೋಪ ಇಲ್ಲ. ಆದರೆ ಸುಳ್ಳು ಆರೋಪವನ್ನು ಮಾಡಿ ಇವತ್ತು ಈ ಬಿಜೆಪಿ ಮತ್ತೆ JDS ಅವರು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಜನಕ್ಕೆ ಇದು ಗೊತ್ತಾಗಿದೆ. ಅವ್ರು ಏನು ಹೇಳ್ತಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಸಾಕಷ್ಟು ಜನ ಭಾಷಣ ಮಾಡೋರು ಇದ್ದಾರೆ. ಆದ್ರೆ ಒಂದೇ ಒಂದು ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರು ಒಂದು ಮಾತು ಹೇಳಿದರು. ಏನಂತ ಹೇಳಿದ್ರೆ, ನಾನು ಯಾವುದೇ ಇಲ್ಲಿಗಾಲಿಟಿ ಮಾಡಲಿಲ್ಲ, ನ್ಯಾಯವನ್ನು ಬಿಟ್ಟು ಯಾವುದೂ ಮಾಡಲಿಲ್ಲ ನಾನು ಎಂಬ ಮಾತನ್ನು ಹೇಳಿದ್ದಾರೆ. ಅದೇ ಸಂದರ್ಭದಲ್ಲಿ ವಿರೋಧ ಪಕ್ಷದವರಿಗೆ ಅವರು ಮಾತು ಹೇಳಿದರು, ಯಾವುದಾದ್ರೂ ಇಲ್ಲಿಗಾಲಿಟಿ ಇದ್ದರೆ ನೀವು ಎವಿಡೆನ್ಸ್ ಕೊಡಿ ಅಂತ ಹೇಳಿದ್ರು. ನಾನು ಸಮೇತ ನೋಡ್ತಾ ಇದ್ದೀನಿ ಏನು ಇವರು ಆಪಾದನೆ ಮಾಡ್ತಾರೆ ಅಂದ್ಬಿಟ್ಟು. ನಾನು ಸಮೇತ ಈ ರಾಜ್ಯದ HUD minister, ಎಲ್ಲ ಹೌಸಿಂಗ್ ಅರ್ಬನ್ ಡೆವಲಪ್ಮೆಂಟ್ಗೆ ಮಿನಿಸ್ಟರ್ ಆಗಿದೆ 1999ರಲ್ಲಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವರು ಯಾವುದೇ ರೀತಿಯಾಗಿ ಕಾನೂನು ಬಿಟ್ಟುಬಿಟ್ಟು ಯಾವುದಾಗಲ್ಲ. 1935ನೇ ಇಸ್ವಿಯಲ್ಲಿ ನಮ್ಮ ಶ್ರೀಲಿಂಗ ಎಂಬುವರಿಗೆ ಆಕ್ಷನಲ್ಲಿ ತಗೊಂಡಿದ್ದ ಲ್ಯಾಂಡು 3 ಎಕರೆ 16 ಗುಂಟೆ. ತದನಂತರ ಆ ಲ್ಯಾಂಡನ್ನ ನಮ್ಮ ಸರ್ಕಾರ, ಅಂದಿನ ಸರ್ಕಾರ ಆವತ್ತು ನೋಟಿಫೈ ಮಾಡ್ತಾರೆ. ಆಗ ಶ್ರೀಲಿಂಗ ಅವರ ಮಗ ದೇವರಾಜ್ ಅವರು ಅದನ್ನು ಕೈ ಬಿಡಬೇಕು ಎಂಬುದಾಗಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟ ಮೇಲೆ ಅದು ಹೈ ಲೆವೆಲಲ್ಲಿ ಹೋಗಿ, ಹೈ ಲೆವೆಲ್ ಕಮಿಟಿ ಹೋಗಿ, ಅವತ್ತಿನ ಕಮಿಟಿಯ ಚೇರ್ಮನ್ರು ಬಾಲಸುಬ್ರಹ್ಮಣ್ಯಂ ಇದ್ದರು. ಬಹುಶಃ ಅವರು ಒಳ್ಳೆಯ ಒಂದು ಆಫೀಸರು, ನನಗೆ ಗೊತ್ತಿರುವಂಗೆ. ಅವತ್ತು ಅವರು ಇದರ ಕೈ ಬಿಡಬೇಕೆಂಬುದಾಗಿ ಹೇಳಿ ಅವತ್ತು ಕೈ ಬಿಟ್ಟಿದರು. ನಂತರ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಆ ಲ್ಯಾಂಡನ್ನ ಹಲವಾರು ವರ್ಷಗಳಾದ ಮೇಲೆ ಮಾರ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿ ಅವರು ನಮ್ಮ ಸಿದ್ದರಾಮಯ್ಯ ಧರ್ಮಪತ್ನಿಯ ಸಹೋದರ. ಅವರು ಸಮೇತ ತಾವು ಕೈಗೆ ತೆಗೆದ ಲ್ಯಾಂಡನ್ನ ತಮ್ಮ ಸಹೋದರಿಗೆ ಇಷ್ಟದಾನವಾಗಿ ಅವರು ಕೊಡ್ತಾರೆ. ಇದರಲ್ಲಿ ಯಾವ ಕಾನೂನು ಬಾಹಿರ ಇದೆ ಅಂದ್ಬಿಟ್ಟು ನಾನು ಇವತ್ತು ಬಿಜೆಪಿ ಅವ್ರನ್ನ, JDS ಅವ್ರನ್ನ ಕೇಳಲಿಕ್ಕೆ ಇಚ್ಛಿಸಿದೆ. ಅವ್ರೇನು ಹೇಳ್ತಿದ್ದಾರೆ, 2014ರಲ್ಲಿ ಜಾಗ ಇರಲಿಲ್ಲ ಅಂತ ಹೇಳ್ತಾರೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, 1935ನೇ ಇಸುವಿಯಲ್ಲಿ ಹರಾಜಿನಲ್ಲಿ ಸಿ ನಿಂಗ ತಗೊಂಡ ಲ್ಯಾಂಡ್ ಏನಾಯ್ತು? ಅವರ ದೇವರಾಜ್ ಅವರಿಗೆ ಭೂ ಸ್ವಾಧೀನದ ಬಿಟ್ಟ ಲ್ಯಾಂಡ್ ಏನಾಯ್ತು? ಈ ಕನ್ವರ್ಷನ್ ಮಾಡಿದ ಲ್ಯಾಂಡ್ ಏನಾಯ್ತು? ಅದು ಯಾರು ನುಂಗಿದ್ದಾರೆ, ಯಾರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಮೂಡದವರು ಅದನ್ನ ಮಾಡಿದ್ದಾರೆ ಹೊರತು ಇವರು ಯಾರು ಲೂಟಿ ಮಾಡಿರ್ಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ಇವರು 100 ಸುಳ್ಳನ್ನು ಹೇಳಿ ಇವತ್ತು ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ಜನ ಇದನ್ನ ತಿಳ್ಕೊಳ್ತಾರೆ. ನೀವು ಮೈಸೂರು ಅವರಿಗೆ ನಿಮಗೆಲ್ಲ ಗೊತ್ತಿದೆ, ನಾವು ಸಮೇತ ಹಲವಾರು ವರ್ಷಗಳ ಕಾಲ ಅವರೊಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರಷ್ಟು ಒಂದು ನಿಷ್ಠಾವಂತ, ನ್ಯಾಯಯುತವಾಗಿ ಒಂದು ಆಡಳಿತ ನಡೆಸುವವರು ಮತ್ತು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕಪ್ಪು ಚುಟ್ಲಿಕ್ಕೆ ಇಲ್ಲದೆ ಇವತ್ತು ಮಾಡಿದ್ದಾರೆ ಎಂಬ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟು ತಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರಿಗೆ ಧನ್ಯವಾದಗಳು. ವೇದಿಕೆ ಹಿಂಭಾಗದಲ್ಲಿ ಯಾರು PAಗಳು ಮತ್ತು ಗನ್ಮ್ಯಾನ್ಗಳು ನಿಂತಿದ್ದೀರಾ, ದಯಮಾಡಿ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಬರ್ತಾ ಇದ್ದಾರೆ, ದಯಮಾಡಿ ಅಲ್ಲಿ ಎಲ್ಲರೂ ಕೂಡ ಅಡ್ಡ ಇದ್ದೀರಾ, ಗನ್ಮ್ಯಾನ್ಗೆಲ್ಲ ದಯಮಾಡಿ ಎಲ್ಲ ಅವರಾದ್ಮೇಲೆ ಇವ್ರು ಮಾತಾಡ್ತಾರೆ. ಈಗ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾತನಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾನೆ.
ಒಂದ್ ನಿಮಿಷ, ಒಂದ್ ನಿಮಿಷ ಸತೀಶ್ ಜಾರಕಿಹೊಳಿ ಸಾಹೇಬ್ರೆ, ಒಂದ್ ನಿಮಿಷ. ನಾರಾಯಣ ಸ್ವಾಮಿ, ದಯವಿಟ್ಟು ಇಲ್ಲಿ ಜಾಗ ಮಾಡ್ಕೊಡಿ, ಇಲ್ಲಿ ಓಡಾಡ್ಲಿಕ್ಕೆ. ಗನ್ಮೆನ್ಗಳೆಲ್ಲ ಹೊರಗಡೆ ಹೋಗಿ, ದಯವಿಟ್ಟು ಈ ಕಾರ್ಯಕ್ರಮ ನಡಿಬೇಕು. ಬನ್ನಿ, ಗನ್ಮೆನ್ಗಳೆಲ್ಲ ಹೊರಗಡೆ ಹೋಗಿ ಆ ಕಡೆ ನಿಂತ್ಕೊಳ್ಳಿ ಪ್ಲೀಸ್. ನಿಮ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಎಲ್ಲರೂ. ಆಮೇಲೆ ಇಲ್ಲಿ ಜಾಗ ಮಾಡ್ಕೊಳ್ಳಿ, MLAಗಳಿಗೆ ಜಾಗ ಇಲ್ಲ ಇಲ್ಲಿ. ನಮ್ಮ ಆಫೀಸ್ ಬೇರರ್ಸು ಯಾರಿದ್ದೀರಿ, ದಯವಿಟ್ಟು MLAಗಳಿಗೆ ಜಾಗ ಮಾಡಿಕೊಟ್ಟು ಈ ಕಡೆ ಬನ್ನಿ. ಇದು ಆರ್ಗನೈಸೇಷನ್ ಇಂದ ಬಂದಿರೋರು ದಯವಿಟ್ಟು ಬಂದು ಅವ್ರಿಗೆ ಜಾಗ ಮಾಡಿಕೊಡಿ, ಎದ್ಬಿಟ್ಟು ಜಾಗ ಮಾಡಿ ಇಲ್ಲಿ ಬರೋದಕ್ಕೆ. MLAಗಳೆಲ್ಲ ಪಾಪ ಅಲ್ಲೆಲ್ಲ ನಿಂತಿದ್ದಾರೆ. ಆಮೇಲೆ PAಗಳೆಲ್ಲ ದಯವಿಟ್ಟು ಹೊರಗಡೆ ಬನ್ನಿ ಪ್ಲೀಸ್, ಬನ್ನಿ ಹೊರಗಡೆ. ಹೇಳೋದ್ರಲ್ಲ ಅಲ್ಲ, ನಡೀರಿ ನೀವೆಲ್ಲ ಸ್ವಲ್ಪ. ಓಕೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರಿನಲ್ಲಿ ಏನು ಕಳೆದ ಒಂದು ತಿಂಗಳಿಂದ ಮೂಡಾ ಪ್ರಕರಣದ ಬಗ್ಗೆ ಹಲವಾರು ಸುಳ್ಳು ಆರೋಪಗಳನ್ನ ಮಾಡ್ತಾ ಇರುವಂತ ಬಿಜೆಪಿ ಮತ್ತು JDS ಪಕ್ಷದ ಪ್ರಶ್ನೆಗಳಿಗೆ ಉತ್ತರಗಳಿಗೆ ಪ್ರಶ್ನೆ ಬೇಕಂತ ಈ ವೇದಿಕೆಯಲ್ಲಿ ಉಪಸ್ಥಿತಿರುವಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪ್ರಧಾನ ಕಾರ್ಯದರ್ಶಿ AICC ಸನ್ಮಾನ್ಯ ಶ್ರೀ ಸುರ್ಜೇವಾಲಾಜಿ, ಎಲ್ಲ ಮಂತ್ರಿ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಪಕ್ಷದ ಕಾರ್ಯಕರ್ತರೇ, ಮಾಧ್ಯಮದ ಮಿತ್ರರೇ, ಇವತ್ತು ಕರ್ನಾಟಕದಲ್ಲಿ ಕಳೆದ ಒಂದು ತಿಂಗಳಿಂದ ಏನು ಚರ್ಚೆ ಆಗ್ತಾ ಇದೆ ಈ ಮೂಡ ಪ್ರಕರಣದ ಬಗ್ಗೆ, ಈ ಸರ್ಕಾರದ ಸುತ್ತು ಬರುವಂತ ಆರೋಪಗಳಿಗೆ ಇವತ್ತು ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಇವತ್ತು ಉತ್ತರವನ್ನು ಕೊಡುವಂತ ಸಮಾವೇಶ. ಈಗಾಗಲೇ ಈ ಪ್ರಕರಣದ ಬಗ್ಗೆ ಬಹುಶಃ ರಾಜ್ಯದ ಎಲ್ಲ ಜನತೆಗೆ ಗೊತ್ತಿರುವಂತ ವಿಚಾರ. ಬಿಜೆಪಿ ಮತ್ತು ಜೆಡಿಎಸ್ ಅನಾವಶ್ಯಕವಾಗಿ ಈ ಪ್ರಕರಣ ಸುಮಾರು 20 ವರ್ಷಗಳ ಹಳೆದಾದ ಪ್ರಕರಣವನ್ನ ಮತ್ತೆ ಮುಂಚೆಲೆ ತಂದು ಸಮಯ ವ್ಯರ್ಥ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಬಿಜೆಪಿ ಜೆಡಿಎಸ್ ತನ್ನ ವಿರೋಧ ಪಕ್ಷ ಸ್ಥಾನದಲ್ಲಿ ತನ್ನ ಕರ್ತವ್ಯ ನಿರ್ವಹಿಸದೆ ಅನಾವಶ್ಯಕ ಕಾಲ ವ್ಯಯನ ಮಾಡ್ತಾ ಇದೆ. ನಮಗೂ ಕೂಡ ಆಡಳಿತವನ್ನು ನಡೆಸಲಿಕ್ಕೆ ತೊಂದರೆ ಮಾಡ್ತಿರುವಂತ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕಿ! ಸಿದ್ದರಾಮಯ್ಯ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಹಾತ್ಮ ಗಾಂಧೀಜಿಗೆ, ಚಾಚಾ ನೆಹರೂಜಿಗೆ, ಇಂದಿರಾ ಗಾಂಧೀಜಿಗೆ, ಸಂವಿಧಾನಕ್ಕೆ, ಕ್ವಿಟ್ ಇಂಡಿಯಾ ಚಳವಳಿ ಡೇಗೆ.
ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾತಾಡ್ತಾ ಇದ್ದಾರೆ, ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು, ನಿಶಬ್ದ.
ಬೋಲೋ ಭಾರತ್ ಮಾತಾ ಕಿ! ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧೀಜಿಗೆ, ಚಾಚಾ ನೆಹರೂಜಿಗೆ, ಇಂದಿರಾ ಗಾಂಧೀಜಿಗೆ. ಅದು ಸ್ಪಿರಿಟ್.
ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸ್ವಾಗತಿಸುತ್ತಾ, ಹಳೇದಾಗಿರುವಂತಹ ಪ್ರಕರಣವನ್ನ ಮತ್ತೆ ಮುಂಚೂಣಿಗೆ ತಂದು ಅನಾವಶ್ಯಕ ಕೊಡಿಸ್ರಿ ಅಧ್ಯಕ್ಷರೇ, ಬೇಗ ಬೇಗ ಬೇಗ. ಇನ್ನು ಶಾಸ್ತ್ರಿ ಕೂತ್ಕೊಳ್ಳಿ, ಮೂರನೇವ್ರು ಯಾರು ಬರೋಲ್ಲ, ಇಬ್ಬರೇ ಮುಗೀತಷ್ಟೇ. ಸೊ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ಗೆ ಸನ್ಮಾನ್ಯ DK Shivakumar ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸುದೀರ್ಘವಾಗಿ ಉತ್ತರವನ್ನ ಕೊಡಲಿದ್ದಾರೆ. ಅದಕ್ಕಾಗಿ ಈ ವಿರೋಧ ಪಕ್ಷದವ್ರಿಗೂ ಒಂದು ಕಿವಿ ಮಾತಿದೆ. ತಾವು ಅಧಿಕಾರದಲ್ಲಿದ್ದಾಗ ಮಾಡಿರುವ ಹಲವಾರು ಹಗರಣಗಳು ಇವತ್ತು ತಾವು ವಿರೋಧ ಪಕ್ಷದಲ್ಲಿ ಇದ್ದೀರಿ ಅಂದ ತಕ್ಷಣ ತಮ್ಮ ಜವಾಬ್ದಾರಿ ಅಷ್ಟಕ್ಕೆ ಮುಗಿಯೋಲ್ಲ. ತಾವು ಸರ್ಕಾರದಲ್ಲಿದ್ದ ಮಾಡಿದ ಹಗರಣಗಳು ಇವತ್ತು ಜೀವಂತವಾಗಿರ್ತಾವ, ಶಾಶ್ವತವಾಗಿರ್ತಾವ. ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಜವಾಬ್ದಾರಿ ನಿಮ್ದು ಕೂಡ ಆಗಿದೆ. ಈಗ ಸರ್ಕಾರದಲ್ಲಿ ನಾವೇನೋ ಮಾಡಿದೀವಿ, ಈಗ ವಿರೋಧ ಪಕ್ಷದಲ್ಲಿ ಇದ್ದೀವಿ ಅನ್ನುವ ಭ್ರಮೆಯಲ್ಲಿ ತಾವು ಇರಬಾರದು. ತಾವು ಬಿಟ್ಟು ಹೋದ್ರು ಕೂಡ ಸುಮಾರು 27 ಪ್ರಕರಣಗಳು ಕೂಡ ಇವತ್ತು ತನಿಖೆ ನಡೀತಾ ಇದೆ. ಆ ತನಿಖೆಗೆ ತಾವೆಲ್ಲ ಜವಾಬ್ದಾರರು. ಅದಕ್ಕಾಗಿ ಒಂದು ಒಳ್ಳೆಯ ಸರ್ಕಾರವನ್ನ ತೊಂದರೆ ಮಾಡುವಂತ ಪ್ರಯತ್ನಕ್ಕೆ ಯಾರು ಕೂಡ ಇಳಿಬಾರದು. ಒಳ್ಳೆಯ ಸರ್ಕಾರ ಇದ್ರೆ ಒಳ್ಳೆಯದಕ್ಕೆ ಪ್ರೋತ್ಸಾಹ ಮಾಡಬೇಕು. ಅದಕ್ಕಾಗಿ ಇವತ್ತು ತಾವು ಒಂದು ಜನಪರ, ಬಡವರ ಪರವಾಗಿ ಧ್ವನಿ ಇಲ್ದವರ ಪರವಾಗಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಡೀತಾ ಇದೆ. ಅದನ್ನ ತಾವು ತೊಂದರೆ ಮಾಡುವಂತ ಪ್ರಯತ್ನ ಆಗ್ತಾ ಇದೆ. ಇದು ಆಗಬಾರ್ದು. ವಿರೋಧ ಪಕ್ಷವಾಗಿ ತಮಗೆಲ್ಲ ರೀತಿಯಿಂದ ಹಕ್ಕಿದೆ ವಿರೋಧ ಮಾಡಲಿಕ್ಕೆ, ಆದ್ರೆ ಒಂದು ಒಳ್ಳೆಯ ಸರ್ಕಾರ ಕೂಡ ಸಪೋರ್ಟ್ ಮಾಡುವಂತ ನಿಮ್ಮ ಕರ್ತವ್ಯ ಆಗಿದೆ. ತಾವು ಕೂಡ ಕೋವಿಡ್ದಲ್ಲಿ ತಮ್ಮದೇ ಪಕ್ಷ ಶಾಸಕರು 20 ರೂಪಾಯಿ ಮಾಸ್ಕನ್ನ 300 ರೂಪಾಯಲ್ಲಿ ಖರೀದಿ ಮಾಡಿದ ಆರೋಪ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜಲ್ಲಿ 200 ಕೋಟಿ ಇದ್ದಿದ್ದು 400 ಕೋಟಿ ಮಾಡುವಂತ ಆರೋಪ ಇದೆ. ಸುಮಾರು ಆರೋಪಗಳು ನಿಮ್ಮ ಮೇಲೆ ಇದೆ, ಅದು ಈಗಾಗಲೇ ತನಿಖೆಯಲ್ಲಿ ಇದೆ. ಅದಕ್ಕಾಗಿ ತಾವು ಒಬ್ಬರಿಗೆ ತೊಂದರೆ ಕೊಡ್ಲಿಕ್ಕೆ ಹೋದ್ರೆ ತಾವು ಕೂಡ ತೊಂದರೆಯಲ್ಲಿ ಸಿಕ್ಕಾಕ್ತೋದು ಕೂಡ ತಾವು ಮರಿಬಾರ್ದು. ಅದಕ್ಕಾಗಿ ತಾವು ತಮ್ಮ ಜವಾಬ್ದಾರಿಯಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ತಾವು ವಿರೋಧ ಪಕ್ಷದಲ್ಲಿದ್ರು ಕೂಡ ನಿಮ್ಮ ಮೇಲೆ ಕೂಡ ಹಲವಾರು ತನಿಖೆಯನ್ನ ನಡೀತಾ ಇದೆ ಅನ್ನೋ ಮಾತನ್ನ ಹೇಳುತ್ತಾ, ಈ ಘಟನೆಯಿಂದ ಸಿದ್ದರಾಮಯ್ಯ ಅವರನ್ನ ಬಹುಶಃ ನೀವೆಲ್ಲ ಮತ್ತೆ ಗಟ್ಟಿಗೊಳಿಸಿರಂತ ನನ್ನ ಭಾವನೆ. ಮತ್ತೆ ಅವ್ರಿಗೆ ಶಕ್ತಿ ತುಂಬಿದ್ರೆ, ಗಟ್ಟಿಗೊಳಿಸಿದ್ರೆ, ನಮ್ಮ ಸರ್ಕಾರವನ್ನ ಮತ್ತೆ ತಾವು ಗಟ್ಟಿಗೊಳಿಸಿದ್ರೆ ಅಂತ ನನ್ನ ಭಾವನೆ. ಅದಕ್ಕಾಗಿ ನಾವು ಒಳ್ಳೆಯ ರೀತಿಯಿಂದ ಸರ್ಕಾರ ನಡೀತಾ ಇದೆ, ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಈ ಘಟನೆ, ಈ ಸಮಾವೇಶ ಸಿದ್ದರಾಮಯ್ಯ ಅವರಿಗೆ ಮತ್ತು ಕಾಂಗ್ರೆಸ್.